Hi hello welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಒಂದು ಹೊಸ ವ್ಲಾಗ್ ಜೊತೆಗೆ ಬಂದಿದ್ದೀನಿ. ಈ ವ್ಲಾಗು ತುಂಬ ಚೆನ್ನಾಗಿರುತ್ತೆ, ಸೊ ಕೊನೆವರೆಗೂ ವಿಡಿಯೋನ ನೋಡಿ ಅಂತ ಹೇಳ್ತಾ ವ್ಲಾಗ್ನ ಶುರು ಮಾಡೋಣ. ಸೊ ಇವಾಗ ನಾನಿಲ್ಲಿ ಬೆಳಗ್ಗೆನೆ ಬ್ರೇಕ್ಫಾಸ್ಟ್ ಏನು ಮಾಡ್ತಿದ್ದೀನಿ ಅಂದರೆ ಮೆಂತ್ಯ ಬಾತ್ನ ಮಾಡ್ತಾಯಿದ್ದೀನಿ. ಸೊ ಹೇಗೆ ಮಾಡೋದಂತ ಹೇಳ್ಬಿಟ್ಟು ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಸುಲಭ ಇದು. ಇದಕ್ಕೆ ಯಾವುದೇ ರೀತಿ ಮಸಾಲೆಯನ್ನು ರುಬ್ಬುವಂಥದ್ದು ಏನೂ ಇಲ್ಲ, ತುಂಬ ಬೇಗನೆ ಆಗುತ್ತೆ. ಸೊ ಬ್ರೇಕ್ಫಾಸ್ಟು ಅಷ್ಟೇ ರುಚಿಯಾಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಒಂದ್ಸತಿ ಈ ರೀತಿ ಮಾಡ್ಕೊಂಡು ಟೇಸ್ಟ್ ಮಾಡಿ ನೀವು ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ನಾನಿಲ್ಲಿ ಒಂದು ಅರ್ಧ ಕಟ್ಟು ಮೆಂತ್ಯ ಸೊಪ್ಪನ್ನು ನೀಟಾಗಿ ಬಿಡಿಸ್ಕೊಂಡು ಕ್ಲೀನ್ ಮಾಡ್ಕೊಂಡು ವಾಶ್ ಮಾಡ್ಕೊಂಡಿದ್ದೀನಿ. ಇದನ್ನು ಇವಾಗ ನಾವು ಪೇಸ್ಟ್ ಮಾಡ್ಕೊಂಡ್ಬಿಡೋಣ. ಯಾಕೆಂದರೆ ಇದನ್ನೇನು ನಾನು ಎಣ್ಣೆನಲ್ಲಿ ಹುರಿದು ನಾನು ಪೇಸ್ಟ್ ಮಾಡ್ತಿಲ್ಲ, ಹಾಗೆ ತೊಳ್ಕೊಂಡಿರೋದನ್ನ ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ಇವಾಗ ಇಲ್ಲಿ ನಾನು ಒಂದು ಕ್ಯಾರೆಟು, ಎರಡು ಆಲೂಗೆಡ್ಡೆಯನ್ನು ಹಾಕೊಂಡಿದ್ದೀನಿ, ಮತ್ತು ಒಂದು ನಾಲ್ಕರಿಂದ ಐದು ಹಸಿಮೆಣಸಿನ್ಕಾಯಿ, ಎರಡರಿಂದ ಮೂರು ಟೊಮೆಟೊ ಹಾಕೊಂಡಿದ್ದೀನಿ, ಮತ್ತು ಈರುಳ್ಳಿ ಎರಡರಿಂದ ಮೂರು ಈರುಳ್ಳಿನ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿಗೆ ನೀವು ಹಚ್ಚಿ ಹಚ್ಚಿ ಇಟ್ಕೊಬೋದು. ಸೊ ನಾನಿಲ್ಲಿ ಎರಡು ಗ್ಲಾಸ್ಗಾಗೋಷ್ಟು ಮಾತ್ರ ಹಚ್ಚಿಟ್ಕೊಂಡಿದ್ದೀನಿ. ಇಲ್ಲಿ ಒಗ್ಗರಣೆಗೆ ಪಲಾವ್ ಸಾಮಾನು ತೊಗೊಂಡಿದ್ದೀನಿ. ಸೋಂಪಕಾಳು, ಚಕ್ಕೆ, ಸ್ಟಾರ್ ಹೂವು, ಲವಂಗ, ಎರಡು ಏಲಕ್ಕಿ ಮತ್ತು ಒಂದು ಮರಾಠಿ ಮೊಗ್ಗು ಮತ್ತು ಪಲಾವ್ ಎಲೆ ಇಷ್ಟನ್ನು ಹಾಕೊಂಡಿದ್ದೀನಿ. ಪಲಾವ್ ಸಾಮಾನು ಅಂತ ಕೇಳಿದ್ರೆ ನಿಮಗೆ ಸಿಕ್ಕುತ್ತೆ. ಸೊ ಅದನ್ನು ನೀವು ಡೈರೆಕ್ಟಾಗಿ ಈ ರೀತಿ ತಂದು ಹಾಕೋಬೋದು. ಸ್ಟವ್ ಮೇಲೆ ಇವಾಗ ಒಂದು ಕುಕ್ಕರ್ನ ಇಟ್ಕೊಂಡು ಅದಕ್ಕೆ ಎರಡರಿಂದ ಮೂರು ಸ್ಪೂನ್ ಆಗೋಷ್ಟು ನಾನು ಆಯಿಲ್ನ ಹಾಕೋತಾ ಇದ್ದೀನಿ. ನಿಮಗೆ ಸ್ವಲ್ಪ ಜಾಸ್ತಿ ಬೇಕಂದರೆ ನೀವು ಜಾಸ್ತಿ ಹಾಕೋಬೋದು. ಸೊ ನಾನಿಲ್ಲಿ ಎರಡರಿಂದ ಮೂರು ಆಯಿಲ್ನ ಎರಡರಿಂದ ಮೂರು ಸ್ಪೂನ್ ಆಯಿಲ್ನ ಹಾಕೊಂಡು ಇಲ್ಲಿ ನಾನು ಏನು ನಿಮಗೆ ತೋರಿಸಿದ್ನೋ ಪಲಾವ್ ಸಾಮಾನು, ಸೊ ಅದೆಲ್ಲದನ್ನು ಹಾಕೊಂಡು ಹಚ್ಚಿಟ್ಕೊಂಡಿರುವಂಥ ಹಸಿಮೆಣ್ಸಿನ್ಕಾಯಿನೂ ಹಾಕೊಂಡು ಅದಕ್ಕೆ ಸ್ವಲ್ಪ ಬಟಾಣಿನ ಸೇರಿಸ್ಕೋತಾ ಇದ್ದೀನಿ. ಬಟಾಣಿನ ಹಾಕೊಂಡಷ್ಟು ರುಚಿ ಚೆನ್ನಾಗಾಗುತ್ತೆ. ಸೊ ಹಚ್ಚಿಟ್ಕೊಂಡಿರುವಂಥ ಎರಡರಿಂದ ಮೂರು ಈರುಳ್ಳಿನ ಹಾಕೋತಾ ಇದ್ದೀನಿ. ಈರುಳ್ಳಿನ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಚೆನ್ನಾಗಿ ಹುರ್ಕೊಳ್ಳೋಣ. ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬಂದ ಮೇಲೆ ಟೊಮೆಟೊವನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸೊ ಟೊಮೆಟೊನ ಎರಡರಿಂದ ಮೂರು ಟೊಮೆಟೊ ತೊಗೊಂಡಿದ್ದೆ ನಾನು. ಸೊ ಇವಾಗ ಅದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಬಾಡಿಸ್ಕೊಂಡ್ಬಿಡೋಣ ಟೊಮೆಟೊನ. ಆ ನಂತರ ನಾನಿವಾಗ ರುಬ್ಕೊಂಡಿರುವಂತಹ ಮೆಂತ್ಯ ಸೊಪ್ಪಿನ ಪೇಸ್ಟನ್ನು ನಾನಿಲ್ಲಿ ಹಾಕೋತಾ ಇದ್ದೀನಿ. ಇದರ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಎಣ್ಣೆಯಲ್ಲಿ ಇದನ್ನು ಈ ರೀತಿ ಬಾಡಿಸ್ಕೊಂಡ್ಬಿಡೋಣ. ಕೆಲವರು ಮೆಂತ್ಯ ಸೊಪ್ಪು ತುಂಬ ಕಹಿ ಬರುತ್ತೆ ಅಂತಾರೆ, ಆ ಥರ ಎಲ್ಲ ಏನೂ ಇಲ್ಲ. ಸೊ ಇವಾಗ ಇದಕ್ಕೆ ಗರಂ ಮಸಾಲ ಪೌಡ್ರನ್ನ ನಾನು ಎರಡು ಎರಡರಿಂದ ಮೂರು ಸ್ಪೂನನ್ನು ಹಾಕೋತಾ ಇದ್ದೀನಿ. ಸೊ ನಾನಿಲ್ಲಿ ಕಣ್ಣಲ್ತೆನಲ್ಲೇ ನಾನು ಅದನ್ನು ಪ್ಯಾಕೆಟಿಂದ ಹಾಕೊಳ್ತಾ ಇದ್ದೀನಿ. ನೀವು ಎರಡರಿಂದ ಮೂರು ಸ್ಪೂನನ್ನು ಹಾಕೊಳ್ಳಿ. ಇವಾಗ ಇದಕ್ಕೆ ಒಂದು ಸ್ಪೂನಷ್ಟು ಚಿಲ್ಲಿ ಪೌಡ್ರನ್ನ ಹಾಕೋತಾ ಇದ್ದೀನಿ. ನೀವು ಹಾಕಿರುವಂಥ ಹಸಿಮೆಣಸಿನ್ಕಾಯಿ ಖಾರ ಇಲ್ಲ ಅಂತಂದರೆ ಒಂದು ಸ್ಪೂನ್ ಚಿಲ್ಲಿ ಪೌಡ್ರನ್ನ ನೀವು ಆ್ಯಡ್ ಮಾಡ್ಕೋಬೋದು. ಏನಾದರೂ ಇನ್ ಕೇಸ್ ಜಾಸ್ತಿ ಖಾರ ಇತ್ತು ಅಂದರೆ ನೀವು ಇದನ್ನ ಸ್ಕಿಪ್ ಮಾಡಿ. ಮೆಂತ್ಯ ಭಾತ್ನ ತಿನ್ನೋವಾಗ ಪ್ಲೈನ್ ಅಂತ ಅನ್ಸುತ್ತೆ. ಸೊ ಹಾಗಾಗಿ ಸ್ವಲ್ಪ ನಾನಿಲ್ಲಿ ಒಂದೆರಡು ಆಲೂಗೆಡ್ಡೆ ಒಂದು ಕ್ಯಾರೆಟ್ನ ಹಾಕೋತಾ ಇದ್ದೀನಿ.
ನೀವಿದ್ರೆ ಹಾಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ ಪರವಾಗಿಲ್ಲ. ಏನಾದಷ್ಟು ನಾವು ಒಗ್ಗರಣೆ ಮಾಡ್ಕೊಂಡಿದ್ದೀವೋ ಅಷ್ಟಕ್ಕೇನೆ ನಾವು ಅಕ್ಕಿಯನ್ನು ಹಾಕ್ಕೊಂಡು ನಾವು ವಿಶಿಲ್ ಕೂಗಿಸ್ಕೊಬೋದು ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿ. ಸೊ ನನಗೆ ಸ್ವಲ್ಪ ತಿನ್ನೋಕ್ಕೆಲ್ಲ ಪ್ಲೈನ್ ಪ್ಲೈನ್ ಅಂತ ಅನ್ನಿಸ್ತಾ ಇರುತ್ತೆ. ಸೊ ಹಾಗಾಗಿ ಮತ್ತೆ ಅಜಯ್ನು ಕೂಡ ಹಾಗೆ ಅಂತ ಇರ್ತಾರೆ. ಇದು ಸ್ವಲ್ಪ ಪಲಾವ್ ಥರನೇ ಆಗ್ಬಿಡುತ್ತೆ ನಾ ತರಕಾರಿ ಎಲ್ಲ ಹಾಕಿದ್ರೆ. ಸೊ ಹಂಗಾಗಿ ಆಗ್ತಿರ್ಲಿಲ್ಲ ಅವ್ರಿಗೆ. ಸ್ವಲ್ಪ ತಿನ್ನೋಕ್ಕೆ ಮಧ್ಯ ಮಧ್ಯದಲ್ಲಿ ಬೇಕು ಅಂತ ಹೇಳ್ತಾ ಇರ್ತಾರೆ, ತರಕಾರಿನೆಲ್ಲ ಹಾಕು ಅಂತ. ಸೊ ಹಾಗಾಗಿ ಇತ್ತಲ್ವ, ಸೊ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೀವು ಬೇಡ ಅಂತಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಹಾಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಇದು ರೀತಿ ಈ ರೀತಿ ಹಾಕೊಂಡ್ರು ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ನಾನಿಲ್ಲಿ ನುಚ್ಚಕ್ಕಿಯಿಂದ ಮಾಡ್ತಾ ಇದ್ದೀನಿ, ತುಂಬ ಚೆನ್ನಾಗಾಗುತ್ತೆ ನುಚ್ಚಕ್ಕಿಲ್ಲೂ ಕೂಡ. ಸೊ ಇವತ್ತು ಹೊಸದಾಗಿ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ನುಚ್ಚಕ್ಕಿ ಹಾಕಿ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಾಗುತ್ತೆ. ಇದಕ್ಕೆ ಕರೆಕ್ಟಾಗಿ ನೋಡಿಕೊಂಡು ಅಳತೆನ ನಾವು ನೀರು ಹಾಕೊಬೇಕು, ಇಲ್ಲಾಂತಂದ್ರೆ ಗಂಜಿ ಥರ ಆಗ್ಬಿಡುತ್ತೆ ಅನ್ನ, ಚೆನ್ನಾಗಾಗಲ್ಲ. ಮೊಸರನ್ನಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ಆದರೆ ಇದನ್ನ ನೀಟಾಗಿ ನಾವು ಅಳತೆಗೆ ನೀಟಾಗಿ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ನೀಟಾಗಿ ನೀರು ಹಾಕೊಂಡ್ರೆ ರೈಸು ಹೂವು ಥರ ಹಳ್ಕೊಂಡಿರುತ್ತೆ, ತುಂಬ ಚೆನ್ನಾಗಿರುತ್ತೆ, ಸಕ್ಕದಾಗಿರುತ್ತೆ ಅಂತ ಹೇಳ್ಬೋದು. ತುಂಬ ಸಾಫ್ಟಾಗಿ ಮೆತ್ತ ಮೆತ್ತಗಿರುತ್ತೆ ತಿನ್ನೋದಕ್ಕೆ ಮೆಂತ್ಯ ಪಲಾವು. ಅಷ್ಟೇ ರುಚಿಯಾಗಿ ಕೂಡ ಇರುತ್ತೆ. ಮೆಂತ್ಯ ಪಲಾವ್ ಅಂತ ಕಂಡುಹಿಡಿಯೋಕೆ ಆಗಲ್ಲ, ಅಷ್ಟು ರುಚಿಯಾಗಿರುತ್ತೆ. ಕೆಲವರು ಇದನ್ನ ರೋಸ್ಟ್ ಮಾಡಿ ಎಣ್ಣೆನಲ್ಲಿ ಹುರಿದು ಆಮೇಲೆ ಪೇಸ್ಟ್ ಮಾಡ್ಕೊಂಡು ಹಾಕ್ತಾರೆ, ಆ ಥರನೂ ಹಾಕ್ಬೋದು. ಆದರೂ ಏನು ಚೇಂಜಸ್ ಇಲ್ಲ, ಬಟ್ ಸ್ವಲ್ಪ ಚೇಂಜಸ್ ಅನಿಸ್ಬೋದು, ಹುರ್ದಿ ಮಾಡಿರ್ತೀವಲ್ಲ. ಸೊ ಹಾಗಾಗಿ ನನಗೆ ಇದು ಬೆಳಗ್ಗೆ ಬ್ರೇಕ್ಫಾಸ್ಟ್ ಟೈಮ್ ಆಗಿಬಿಡುತ್ತಲ್ವ, ಸೊ ಹಾಗಾಗಿ ಬೇಗನೆ ಮಾಡಬೇಕು. ಎಲ್ಲರೂ ಇವಾಗ ಬ್ರೇಕ್ಫಾಸ್ಟ್ಗೋಸ್ಕರನೇ ಟೈಮ್ ಇರಲ್ಲ, ತುಂಬ ಕಮ್ಮಿ ಇರುತ್ತಲ್ಲ. ಸೊ ಹಾಗಾಗಿ ಬೇಗ ಮಾಡಬೇಕು ಅನ್ನೋ ಇಂಟೆನ್ಷನಿಗೆ ಚೆನ್ನಾಗೂ ಹಾಕಬೇಕು. ಸೊ ಈ ಥರ ಮಾಡಬೇಕು ಅಂತ ಹೇಳಿ ಈ ಥರ ತೋರಿಸ್ಕೊಡ್ತಾ ಇದ್ದೀನಿ. ನಿಜವಾಗೂ ಚೆನ್ನಾಗಿರುತ್ತೆ ನೋಡಿ, ಎಷ್ಟು ಚೆನ್ನಾಗಾಗಿದೆ ಅಂದರೆ ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ನೀಟಾಗಿ ಹರಳ್ಕೊಂಡಿದೆ ಅಕ್ಕಿ ಎಲ್ಲ. ಸೊ ತುಂಬ ಚೆನ್ನಾಗಾಗಿತ್ತು. ಇದನ್ನ ಒಂದ್ಸತಿ ಕೆಳಗಿಂದ ಮೇಲ್ವರೆಗೂ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ತುಂಬ ರುಚಿಯಾಗಿತ್ತು. ನೀವು ಒಂದ್ಸತಿ ಟ್ರೈ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಸೊ ಹಾಗಾಗಿ ಇವತ್ತು ಮೆಂತ್ಯ ಬಾತ್ನ ತೋರಿಸ್ಕೊಡ್ಲೇಬೇಕಂತ ಹೇಳ್ಬಿಟ್ಟು ಇದನ್ನ ವಿಡಿಯೋನ ಮಾಡ್ಕೊಂಡಿದ್ದೀನಿ ನಾನು. ತಿಂಡಿ ಎಲ್ಲ ರೆಡಿ ಮಾಡಿದಾದ್ಮೇಲೆ ಅಜ್ಜಯ್ಗೆ ಕೂಡ ಹಾಕೊಟ್ಟೆ. ಬ್ರೇಕ್ಫಾಸ್ಟ್ ಎಲ್ಲ ಮಾಡ್ಕೊಂಡು ಬಾಕ್ಸಿಗೆ ತಗೊಂಡು ಅವ್ರ ಆಫೀಸ್ಗೆ ಹೊರಟು ಹೊರಟ್ರು. ನಾನು ಇವಾಗ ಬ್ರೇಕ್ಫಾಸ್ಟ್ ಮಾಡಿಬಿಟ್ಟು ಇವಾಗೆಲ್ಲ ಇರೋ ಪಾತ್ರೆನೆಲ್ಲ ವಾಶ್ ಮಾಡ್ತಾ ಇದ್ದೀನಿ. ಸೊ ಪಾತ್ರೆ ತುಂಬಾನೇ ಇತ್ತು, ನಾನಿಲ್ಲಿ ನಿಮಗೆ ಸ್ವಲ್ಪನೇ ತೋರಿಸ್ತಿದ್ದೀನಿ ವಿಡಿಯೋದಲ್ಲಿ, ಕೊನೆಯಲ್ಲಿ ತೋರಿಸ್ತೀನಿ. ಸೊ ಮಾಮೂಲಿ ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳು ಬ್ರೇಕ್ಫಾಸ್ಟ್ ಮಾಡುವಾಗ ಅಡುಗೆ ಮಾಡುವಾಗ ಪಾತ್ರೆ ಜಾಸ್ತಿ ಆಗೇ ಆಗುತ್ತೆ. ಸೊ ಹಾಗೆ ಇವತ್ತು ನನಗೂ ಕೂಡ ಪಾತ್ರೆ ಇತ್ತು. ಸೊ ಪಾತ್ರೆ ಎಲ್ಲ ಕ್ಲೀನ್ ಮಾಡಿ ಸಿಂಕ್ ಎಲ್ಲ ಉಜ್ಕೊತಾ ಇದ್ದೀನಿ. ಇವಾಗ ಸದ್ಯಕ್ಕೆ ಪಾತ್ರೆ ಎಲ್ಲ ವಾಶ್ ಮಾಡಿ ಸಿಂಕ್ ಎಲ್ಲ ಕ್ಲೀನ್ ಮಾಡಿದ್ದೀನಿ. ನೋಡ್ಬೋದು ಎಷ್ಟು ಪಾತ್ರೆ ಇದೆ ಅಂತ. ಸೊ ಇವಾಗ ನಾನು ಒಂದ್ ಕಡೆಯಿಂದ ನೀಟಾಗಿ ಕಸನ ಗುಡ್ಸ್ಕೊಂಬಂದ್ಬಿಡ್ತೀನಿ. ದಿನ ಎಷ್ಟೇ ಕಸ ಗುಡ್ಸಿದ್ರು ಕಸ ಅಂತೂ ಇದ್ದೇ ಇರುತ್ತೆ. ಯಾಕೆಂದ್ರೆ ಮೇನ್ ರೋಡಿಗೆ ಮನೆ ಯಾರ್ಯಾರ್ದು ಇರುತ್ತೋ ಅವ್ರಿಗೆಲ್ಲ ಸಿಕ್ಕಾಬಟ್ಟೆ ಕಸ ಧೂಳು ಇದ್ದೇ ಇರುತ್ತೆ. ಅದರಲ್ಲೂ ನಾನು ಕಟ್ಟಿಂಗ್ ಮಾಡ್ತಾ ಇರ್ತೀನಿ, ಸ್ಟಿಚಿಂಗ್ ಮಾಡುವಾಗ ಥ್ರೆಡ್ ಎಲ್ಲ ಕಟ್ ಮಾಡಿ ಎಸಿತಾ ಇರ್ತೀನಲ್ಲ. ಸೊ ಆವಾಗವಾಗ ಬಟ್ಟೆ ತುಂಡುಗಳು ಮತ್ತು ದಾರಗಳು ಇದ್ದೇ ಇರುತ್ತೆ. ಕಸ ಗುಡಿಸೋವಾಗ ನಾನು ಡೋರ್ ತೆಗಿಯಲ್ಲ, ಯಾಕೆಂದರೆ ಗಾಳಿಗೆ ಕಸ ಗುಡಿಸಿದ್ದೆಲ್ಲ ಹಿಂದೆನೆ ಬಂದ್ಬಿಡುತ್ತೆ. ಸೊ ಹಾಗಾಗಿ ನಾನು ಡೋರ್ ತಕೊಂಡು ಕಸ ಗುಡಿಸಲ್ಲ, ಸಾಮಾನ್ಯವಾಗಿ ಯಾರೂ ಹಾಗೆ ಮಾಡಲ್ಲ. ಮತ್ತು ಇವಾಗ ನಾನು ನೆಲ ಒರೆಸ್ಕೊತಾ ಇದ್ದೀನಿ. ನೆಲ ಎಲ್ಲ ಒರೆಸಿದಾಯ್ತು. ಇವಾಗ ಬಾಗ್ಲೂ ಕೂಡ ತೊಳೆದಿದ್ದೀನಿ. ಆ ಬಾಗಿಲು ತೊಳೆಯುವಾಗ ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಸೊ ಅದೊಂದು ಮಿಸ್ ಆಯಿತು. ಆದರೆ ತೊಳೆದಿದ್ದಾದ್ಮೇಲೆ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ ಬಾಗಿಲನ್ನೆಲ್ಲ ತೊಳೆದಿದ್ದೀನಿ ನೀಟಾಗಿ ಅಂತ. ಸೊ ಬಾಗಿಲೆಲ್ಲ ತೊಳೆದಿದ್ದಾದ್ಮೇಲೆ ನೆಕ್ಸ್ಟ್ ಕೆಲಸ ಏನಂದರೆ ಬಟ್ಟೆಯನ್ನು ವಾಷಿಂಗ್ ಮಿಷಿನ್ಗೆ ಹಾಕೋದು. ಸೊ ಇದನ್ನು ವಾಷಿಂಗ್ ಮಿಷಿನ್ಗೆ ಹಾಕೊಂಡಿದ್ದೀನಿ. ಇವಾಗ ಅದು ವಾಶ್ ಆಗ್ತಾ ಇದೆ. ಇದು ಆಗೋಷ್ಟೊತ್ತಿಗೆ ನಾನು ಕೂಡ ಫ್ರೆಶ್ ಅಪ್ ಆಗಿಬಿಡೋಣ ಅಂತೇಳಿ ಫ್ರೆಶ್ ಅಪ್ ಎಲ್ಲ ಆಗಿ ಬರೋಷ್ಟೊತ್ತಿಗೆ ಚೆನ್ನಾಗಿ ಬಟ್ಟೆ ಎಲ್ಲ ಜಾಲಿಸಿ ನೀರೆಲ್ಲ ಹಿಂಡಿ ಕೊಟ್ಟಿತ್ತು ವಾಷಿಂಗ್ ಮಿಷಿನು. ಸೊ ಇವಾಗ ಇದನ್ನು ಹೋಗ್ಬಿಟ್ಟು ನಾನು ಬಿಸಿಲಿದೆಲ್ಲ ಹೇಗೂ, ಸೊ ಹಾಗಾಗಿ ಇದನ್ನು ಒಣಗಾಕ್ಬಿಟ್ಟು ಬರೋಣ ಅಂತೇಳಿ ಬಟ್ಟೆನೆಲ್ಲ ವಾಷಿಂಗ್ ಮಿಷಿನಿಂದ ಎತ್ತಿಟ್ಕೋತಾ ಇದ್ದೀನಿ. ನೋಡಿ, ಎಲ್ಲ ಬಟ್ಟೆನೂ ಒಣಗಾಕಿದ್ದಾಗಿದೆ. ಇವಾಗ
ಬೆಳಗ್ಗೆ ಎಲ್ಲ ಕೆಲಸ ಮುಗಿಸಿ ಮಧ್ಯಾಹ್ನ ಎಲ್ಲ ಏನು ಮಾಡ್ತೀರಾ ಅಂತ ಅನ್ಬೋದು. ಮಧ್ಯಾಹ್ನ ನಾನು ಮಲ್ಗಕ್ಕೆ ಹೋಗಲ್ಲ. ಸೊ ಒಂದಷ್ಟು ಸ್ಟಿಚಿಂಗ್ ಇರುತ್ತೆ, ಕಟ್ಟಿಂಗ್ ಇರುತ್ತೆ. ಸೊ ಅವಾಗ ಮಾಡ್ಕೋತಾ ಇರ್ತೀನಿ. ಇವಾಗ ಇದು ನನ್ನ ಮಗಳದ್ದು ಡ್ರೆಸ್ಸು. ತುಂಬ ದಿನದಿಂದ ಹೇಳ್ತಿದ್ಲು ನನ್ನ ಮಗಳು, ಮಮ್ಮಿ ಇದನ್ನು ನಂಗೆ ಸ್ವಲ್ಪ ಆಲ್ಟ್ರೇಷನ್ ಮಾಡಿಕೊಡು ಮಮ್ಮಿ, ತುಂಬ ಉದ್ದ ಆಯಿತು ನನಗೆ ಅಂತ ಹೇಳ್ತಾ ಇರ್ತಾಳೆ. ಇದನ್ನು ಅವಳಿಗೆ ಒಂದು ಎರಡೂವರೆ ಮೂರು ವರ್ಷ ಇದ್ದಾಗ ತೊಗೊಬಂದಿದ್ದು. ಇವಾಗ ಆವಾಗ ಫುಲ್ಲು ಲೆಂತ್ ಇತ್ತು ಅವಳಿಗೆ, ಕಾಲ್ವರೆಗೂ ಫುಲ್ ಗೌನ್ ಥರ ತೊಗೊಂಡಿದ್ವಿ. ಇವಾಗ ಅವಳಿಗೆ ಶಾರ್ಟಾಗಿ ಹಾಕೋಬೇಕಂತೆ ಫ್ರಾಕ್ ಥರ. ಸೊ ಹಾಗಾಗಿ ನನಗೆ ಶಾರ್ಟಾಗಿ ಮಾಡಿಕೊಡು ಮಮ್ಮಿ ಇದನ್ನು, ನನಗೆ ಹಿಂಗೆ ಲೆಂತ್ ಇರೋದಕ್ಕೆ ನಾನು ಹಾಕ್ತಾರೆ ಹಾಗೆ ಇಟ್ಟಿದ್ದೀನಿ ಅಂತ ಹೇಳ್ತಿದ್ಲು. ಸೊ ಅದಕ್ಕೆ ಇದನ್ನು ಇವತ್ತು ಸ್ವಲ್ಪ ಆಲ್ಟ್ರೇಷನ್ ಮಾಡೋಣ ಅಂತ ಹೇಳ್ಬಿಟ್ಟು, ನಾನು ಬೇರೆಯವ್ರದ್ದಾಗಿದ್ರೆ ನಾನು ನಿಜವಾಗ್ಲೂ ಇಸ್ಕೊಳ್ಳಲ್ಲ. ಆಲ್ಟ್ರೇಷನ್ ಅಂದರೆ ಒಂದು ಸ್ಟಿಚ್ಚು, ಒಂದು ಡ್ರೆಸ್ ಸ್ಟಿಚ್ಚೇ ಮಾಡಿಬಿಡ್ಬೋದು. ಆಲ್ಟ್ರೇಷನ್ ಅಂದರೆ ಅಷ್ಟು ಕೆಲಸ ಹಿಡಿಯುತ್ತೆ, ತುಂಬ ಟೈಮ್ ಹಿಡಿಯೋದ್ರಿಂದ ನಾನು ಇಸ್ಕೊಳ್ಳೋಕೆ ಹೋಗಲ್ಲ ಆಲ್ಮೋಸ್ಟ್ ಯಾರ್ದೂ. ಸೊ ನನ್ನ ಮಗಳದಲ್ವ ಅಂದ್ಬಿಟ್ಟು ಇವತ್ತು ಸ್ವಲ್ಪ ಅವಳು ಅಷ್ಟೊಂದು ಕೇಳ್ಕೊತಾ ಇದ್ಲು, ಮಮ್ಮಿ ಮಾಡಿಕೊಡು ಪ್ಲೀಸ್, ಇದೊಂದು ಆಲ್ಟ್ರೇಷನ್ ಮಾಡಿಕೊಡು ಮಮ್ಮಿ, ಬೇರೆ ಯಾವುದು ಕೇಳಲ್ಲ ಅಂತಿದ್ಲು. ಸೊ ಹಾಗಾಗಿ ಇವತ್ತು ಇದನ್ನೊಂದು ಮಾಡ್ಕೊಡೋಣ ಅಂತ ಹೇಳ್ಬಿಟ್ಟು ಕಟ್ ಮಾಡೋಣ ಅಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಆಲ್ಮೋಸ್ಟ್ ಎಲ್ಲರಿಗೂ ಅವ್ರವ್ರ ಮನೆಯದು ಮಕ್ಕಳು ಬಟ್ಟೆಗಳನ್ನ ಆಲ್ಟ್ರೇಷನ್ ಮಾಡಬೇಕಾದ್ರೆ ತಲೆ ಕೆಡುತ್ತೆ. ಸೊ ಇವಾಗ ಈ ಥರ ಫ್ರಾಕ್ಗಳು, ಲೆಂತ್ ಇರೋಂಥ ಫ್ರಾಕ್ಗಳನ್ನ ಯಾವ ರೀತಿ ಕಟ್ ಮಾಡಿಕೊಂಡು ಆಲ್ಟ್ರೇಷನ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತಾ ಇದ್ದೀನಿ. ಸೊ ಫುಲ್ ಡೀಟೇಲಾಗೆಲ್ಲ ಏನೂ ತೋರಿಸ್ತಾ ಇಲ್ಲ, ನಿಮಗೆ ಶಾರ್ಟ್ ಶಾರ್ಟಾಗಿ ತೋರಿಸ್ತೀನಿ ಯಾವ ರೀತಿ ಕಟ್ ಮಾಡ್ಕೋಬೇಕಂತ. ಸೊ ಇವಾಗ ನಾನು ಮೇಲ್ಗಡೆ ಒಂದು ಅಳತೆಗೆ ಇಷ್ಟು ಬೇಕು ಅವಳಿಗೆ ಮಂಡಿಗೆ ಅಂತ ಹೇಳ್ಬಿಟ್ಟು ಕಟ್ ಮಾಡ್ಕೊಂಡಿದ್ದೀನಿ. ಇನ್ನು ಅದರೊಳಗಡೆ ಬಂದಿರೋಂಥ ಲೈನಿಂಗ್ ಬಟ್ಟೆ ಇದು. ಸೊ ಇದನ್ನೆಲ್ಲ ಯಾವ ರೀತಿ ಕಟ್ ಮಾಡಿ ಅಟ್ಯಾಚ್ ಮಾಡ್ಕೊಂಡ್ಬಿಟ್ಟು ಹೇಗೆ ಅಟ್ಯಾಚ್ ಮಾಡಿಕೊಂಡ್ರೆ ಯಾವ ರೀತಿ ಬೌನ್ಸಿಯಾಗಿ ಬರುತ್ತೆ ಡ್ರೆಸ್ಸು ಅಂತೇಳಿ ತೋರಿಸ್ತೀನಿ. ಸೊ ಒಂದು ಏನಂತಾರೆ ಶಾರ್ಟ್ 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 ಕಟ್ಟಿಂಗ್ ಕ್ಲಿಪ್ಪಿಂಗ್ನ ತೊಗೊಂಡು ನಿಮಗೆ ತೋರಿಸ್ತೀನಿ. ತುಂಬ ಡೀಟೇಲಾಗೆಲ್ಲ ತೋರಿಸಲ್ಲ. ನೆಕ್ಸ್ಟ್ ಇನ್ನು ಯಾವಾಗಾದರೂ ನಾನು ಅದೇ ಥರ ಯಾವುದಾದ್ರೂ ಒಂದು ಇದ್ದರೆ ಡೀಟೇಲಾಗಿ ತೋರಿಸ್ತೀನಿ. ಸೊ ಇವತ್ತು ತುಂಬ ಲೆಂತಿ ಆಗಿಬಿಡುತ್ತೆ ವೀಡಿಯೋ, ನಾನು ತುಂಬ ಡೀಟೇಲಾಗಿ ತೋರ್ಸೋಕ್ಕೋದ್ರೆ. ಸೊ ಹಾಗಾಗಿ ನಿಮಗೆ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ತೋರಿಸ್ಬಿಡ್ತೀನಿ. ಇವಾಗ ಈ ಲೆಂತಿಗೇನೆ ಎಲ್ಲನೂ ಕಟ್ ಮಾಡ್ಕೊತಾ ಬರಬೇಕು ಇದರೊಳಗಡೆ ಇರೋದನ್ನೆಲ್ಲ. ಸೊ ಇದನ್ನು ಫಸ್ಟ್ ಕಟ್ ಮಾಡ್ಕೊಂಡ್ಬಿಡ್ತೀನಿ. ಇದು ಒಳಗಡೆ ಕೊಟ್ಟಿರೋಂಥ ಲೈನಿಂಗ್ ಬಟ್ಟೆ ಇದೆಯಲ್ಲ, ಸೊ ಇಲ್ಲಿ ನಮಗೆ ನೆಟ್ಟೆಡ್ ಕೊಟ್ಟಿರ್ತಾರೆ. ಇದನ್ನು ನಾನು ನೆಟ್ಟೆಡ್ ಬಿಚ್ಕೊಂಡು ಫ್ರಿಲ್ಲೆಲ್ಲ ತೆಗಿಯೋಕೆ ಹೋಗಲ್ಲ, ಅದು ಇನ್ನೂ ಡಬಲ್ ಕೆಲಸ ಆಗುತ್ತೆ. ಸೊ ಇವಾಗ ನಾನು ಇಲ್ಲಿಗೆ ಕಟ್ ಮಾಡ್ಕೊಂಡ್ಬಿಡ್ತೀನಿ. ಇದನ್ನು ತೆಗೆದು ನಮಗೆ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಅಟ್ಯಾಚ್ ಮಾಡ್ಕೊಬೋದು. ಸೊ ಹಾಗಾಗಿ ನಾನು ಆ ಥರ ಮಾಡ್ಕೋತಾ ಇದ್ದೀನಿ. ಇವಾಗ ನೋಡಿ, ಇವಾಗ ಇದನ್ನು ಕಟ್ ಮಾಡ್ಕೊಂಡಿದ್ದೀನಿ, ಇದನ್ನು ಕಟ್ ಮಾಡ್ಕೊಂಡಿದ್ದೀನಿ, ಇದನ್ನು ಕಟ್ ಮಾಡಿ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಇದನ್ನು ಕಟ್ ಮಾಡ್ಕೊಂಬಿಡೋಣ. ಇವಾಗ ಈ ಲೈನಿಂಗ್ ಬಟ್ಟೆನೂ ಕೂಡ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಸ್ವಲ್ಪ ವೇವಿಂಗ್ ಆಯಿತು ಕಟ್ ಮಾಡುವಾಗ, ಅದನ್ನು ಕೂಡ ವೇಸ್ಟ್ ಎಲ್ಲ ತೆಗೆದಿದ್ದೀನಿ. ಸೊ ಇಲ್ಲಿ ನಾವು ಕಟ್ ಮಾಡುವಾಗ ವೇವಿಂಗ್ ಆಗುತ್ತೆ, ನೋಡ್ಕೊಂಡು ಕಟ್ ಮಾಡ್ಕೊಬೇಕು. ಸೊ ಇವಾಗ ಇದಾಗಿದೆ. ಇವಾಗ ಈ ನೆಟ್ಟೆಡ್ ಇದೆಯಲ್ಲ, ಈ ನೆಟ್ಟೆಡಲ್ಲೂ ಕೂಡ ನಾನು ಬಿಚ್ಚಿಟ್ಕೊಂಡಿದ್ದೀನಿ ನೋಡಿ. ಇದು ಇದನ್ನೆಲ್ಲದನ್ನು ಫಸ್ಟೇ ನಾನು ಬಿಚ್ಚಿಟ್ಕೊಂಡಿದ್ದೆ, ಇವಾಗ ತೋರಿಸ್ತಾ ಇದ್ದೀನಿ ಅಷ್ಟೇ. ಅದು ಇದು ಕೆಳಗಡೆ ಮಾತ್ರ ಫ್ರಿಲ್ ಬಂದಿದೆ. ಸೊ ಇವಾಗ ನಾನು ಹಿಡಿಯುವಾಗಲೂ ಕೂಡ ಮೇಲ್ಗಡೆಯಲ್ಲಿ ಇಲ್ಲಿ ಫ್ರಿಲ್ ಇಟ್ಕೊಂಡೆ ನಾನು ಸ್ಟಿಚ್ ಮಾಡಬೇಕು. ಸೊ ಇವಾಗ ಇದಾಗಿದೆ. ಇಲ್ಲಿ ಬಟ್ಟೆ ಕೂಡ ಬಂದಿತ್ತು ನೋಡಿ ಇದು. ಸೊ ಇದು ಎಕ್ಸ್ಟ್ರಾ ಇಷ್ಟಿತ್ತು ಇಷ್ಟುದ್ದ. ಸೊ ಇಲ್ಲಿಗೆ ನಾವು ಕಟ್ ಮಾಡಿರೋದು. ಇನ್ನು ಕೆಳಗಡೆ ಈ ರೀತಿ. ಸೊ ಇಲ್ಲಿ ಫ್ರಂಟಲ್ಲಿ ಬಂದಿತ್ತಲ್ಲ ಇದೇ ಥರ ಫ್ಲವರ್ಸ್ ಬಂದಿತ್ತು. ಸೊ ಅದು ಈ ಬಟ್ಟೆಗೆ ಕೆಳಭಾಗದಲ್ಲಿ ಅಟ್ಯಾಚ್ ಆಗಿತ್ತು. ಈಗ ಅದನ್ನು ಕೂಡ ರಿಮೂವ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಸೊ ಇದನ್ನು ಕೂಡ ನಾನು ಅಟ್ಯಾಚ್ ಮಾಡುವಾಗ ತೋರಿಸ್ತೀನಿ ಯಾವ ರೀತಿ ಅಟ್ಯಾಚ್ ಮಾಡ್ಕೊಳ್ಳೋದಂತ. ಇವಾಗ ಇದಕ್ಕೆ ಸ್ಲೀವ್ ಇಲ್ಲ, ಸ್ಲೀವ್ಲೆಸ್ ಇತ್ತು. ಸೊ ಇವಾಗ ನಾನು ಕೆಳಗಡೆ ಕಟ್ ಮಾಡ್ಕೊಂಡು ಕಟ್ ಮಾಡ್ಕೊಂಡಿದ್ನಲ್ಲ ಲೆಂತ್ ಇರೋವಂಥ ಬಟ್ಟೆ, ಸೊ ಇದರಲ್ಲೇ ನಾನು ಸ್ಲೀವ್ ಮಾಡಬೇಕು. ಸ್ಲೀವ್ ಬೇಕು ಅಂತ ಹೇಳಿದಾಳೆ ಅಕ್ಕ. ಸೊ ಹಾಗಾಗಿ ಇದಕ್ಕೆ ನಾನು ಸ್ಲೀವ್ನ ಅಟ್ಯಾಚ್ ಮಾಡಬೇಕು. ಇದನ್ನು ಸ್ಲೀ ಇದರಲ್ಲೇ ಸ್ಲೀವ್ ಕಟ್ ಮಾಡ್ಕೊಂಡು ಅಟ್ಯಾಚ್ ಮಾಡ್ತೀನಿ. ಸೊ ಇವಾಗ ಇದನ್ನೆಲ್ಲ ಸ್ಟಿಚ್ ಮಾಡ್ಕೊಂಬಂದ್ಬಿಡೋಣ. ಯಾವ ರೀತಿ ಸ್ಟಿಚ್ ಮಾಡ್ತೀನಿ ಅಂತ ಕೂಡ ನಾನು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ತೋರಿಸ್ತೀನಿ ನಿಮಗೆ ಹಾಕಿ.
ಇವಾಗ ಈ ಒಳಗಡೆ ಲೈನಿಂಗ್ ಬಟ್ಟೆ ಇದೆಯಲ್ಲ, ಇದನ್ನು ಫೋಲ್ಡ್ ಮಾಡಿ ಇಟ್ಕೊಂಬಂದ್ಬಿಡ್ತೀನಿ.
ಇವಾಗ ಇದನ್ನು ಇಲ್ಲಿ ನಾನು ಸ್ಟಿಚ್ ಮಾಡ್ಕೊಂಡಿದ್ದಾಯಿತು. ಸೊ ಇವಾಗ ಇದನ್ನು ನಾನು ಅಟ್ಯಾಚ್ ಮಾಡಬೇಕು. ಸೊ ಅದನ್ನು ಈ ಕರೆಕ್ಟಾಗಿ ಇಲ್ಲಿಗೆ ಎಂಡಾಗೋ ಥರ ನೆಟ್ಟು ನಾನು ಇದನ್ನು ಮೇಲ್ಗಡೆಗೆ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೋಬೇಕು. ಇದನ್ನು ಸ್ಟಿಚ್ ಮಾಡ್ಕೊಂಡು ಬಂದುಬಿಡ್ತೀನಿ. ನೋಡಿ ಇವಾಗ ಇದಿಷ್ಟು ಸ್ಟಿಚಿಂಗ್ ಆಗಿದೆ. ಸೊ ಇವಾಗ ನೆಕ್ಸ್ಟು ಈ ಪಾರ್ಟಿಗೆ ಸ್ಟಿಚ್ ಮಾಡ್ಕೊಂಬಿಡೋಣ. ಸೊ ಇಲ್ಲಿ ಕೂಡ ನಾನು ಜಿಗ್ಜಾಗ್ ಮಾಡ್ಕೊತೀನಿ. ಇದಕ್ಕೆ ಇದಕ್ಕೆ ಜಿಗ್ಜಾಗ್ ಮಾಡಿ ಫೋಲ್ಡ್ ಮಾಡ್ಕೊಂಬಿಡ್ತೀನಿ. ಇವಾಗ ಈ ನೆಟ್ಟಿಗೆ ಈ ನೆಟ್ಟನ್ನ ಅಟ್ಯಾಚ್ ಮಾಡಬೇಕು. ಫ್ರಿಲ್ ಇಟ್ಕೊಂಡು ಫ್ರಿಲ್ ಇಟ್ಕೊಂಡು ಅಟ್ಯಾಚ್ ಮಾಡಬೇಕು. ಇದಕ್ಕೆ ತುಂಬ ಟೈಮ್ ಹಿಡಿಯುತ್ತೆ. ಸೊ ಇದನ್ನು ಫುಲ್ಲು ಸ್ಟಿಚ್ ಮಾಡಿದ ಮೇಲೆ ನಾನು ನಿಮಗೆ ಹೇಗೆ ಬಂತು ಅಂತ ತೋರಿಸ್ತೀನಿ. ನೋಡಿ ಇವಾಗ ಫೈನಲಾಗಿ ಸೊ ಜಿಗ್ಜಾಗೆಲ್ಲ ಆಗಿದೆ ನೋಡಿ. ಸೊ ಎಲ್ಲ ಕಡೆಯೂ ಫಿನಿಶ್ ಆಗಿದೆ. ಇವಾಗ ಇದು ಒಳಗಡೆನೂ ಇದನ್ನು ಸ್ಟಿಚ್ ಮಾಡಿದ್ದೀನಿ. ಸೊ ಇದಕ್ಕೆ ಇವಾಗ ಸ್ಲೀವ್ ಅಟ್ಯಾಚ್ ಮಾಡಬೇಕು. ಸ್ಲೀವ್ ಒಂದು ಹಾಕಿದ್ರೆ ಫೈನಲಾಗಿ ಆಯಿತು ಅಂತ. ಸೊ ಇದು ಒಂದು ಸ್ಲೀವ್ ಒಂದು ಅರೇಂಜ್ ಮಾಡ್ಕೊಂಡ್ಬಿಡ್ತೀನಿ ಯಾವ ರೀತಿ ಅಂತ. ಸೊ ಇಲ್ಲಿ ಓಪನ್ ಮಾಡ್ಕೋಬೇಕು. ಇಲ್ಲಿ ಓಪನ್ ಮಾಡಿಕೊಂಡ್ರೆ ಆಗುತ್ತೆ. ಯಾಕೋ ಗಂಟ್ಲು ಆಗಲಿ ಹಿಡ್ಕೊಂಡಂಗೆ ಆಗ್ತಿದೆ ನನಗೆ.
ಇವಾಗ ಇದನ್ನು ಫ್ರಿಲ್ ಹಿಡಿದು ಸ್ಲೀವ್ ಹಾಕಬೇಕು. ಸೊ ಹಾಗಾಗಿ ಇಲ್ಲಿ ಬಂದಿರೋಂಥ ನರಿಗೆ ನನಗೆ ಬೇಡ, ಅದಕ್ಕೆ ಐರನ್ ಮಾಡ್ಕೊತಾ ಇದ್ದೀನಿ ಇದನ್ನು. ಸೊ ಇದನ್ನು ಚೆನ್ನಾಗಿ ಐರನ್ ಮಾಡ್ಕೊಂಬಿಟ್ರೆ ನಮಗೆ ಫ್ರಿಲ್ಲು ನೀಟಾಗಿ ಹಿಡಿಬೋದು. ಇದು ಈ ಥರ ಹಿಂಗಿತ್ತು ಅಂದರೆ ನಮಗೆ ಫ್ರಿಲ್ ಇಟ್ಕೊಳ್ಳೋಕ್ಕಾಗಲ್ಲ. ಸೊ ಹಾಗಾಗಿ ಇದನ್ನು ಚೆನ್ನಾಗಿ ನೀಟಾಗಿ ಫ್ರಿಲ್ಲೆಲ್ಲ ತೆಗೆದ್ಬಿಡ್ತಾ ಇದ್ದೀನಿ. ಇದು ನೀಟಾಗಿ ಫೋಲ್ಡಿಂಗ್ ಮಾಡಿ ಅವರು ಎಷ್ಟು ನೀಟಾಗಿ ಕೂರಿಸಿರ್ತಾರೆ. ಇವಾಗ ನೋಡಿ, ಆ ಫ್ರಿಲ್ಲೆಲ್ಲ ಹೋಗಿ ಎಷ್ಟು ನೈಸಾಗಿ ಬಂದಿದೆ. ಸೊ ಇವಾಗ ನಾವು ಇದಕ್ಕೆ ನರಿಗೆ ಹಿಡಿದ್ರೆ ಚೆನ್ನಾಗಿ ಬರುತ್ತೆ. ನನಗೆ ಸ್ಟಿಚಿಂಗ್ ಮಾಡೋದ್ರ ಮುಂದೆ ಮಾಸ್ಕ್ ಹಾಕೊಳ್ಳದೆ ಕುತ್ಕೊಂಡಿರೋದಕ್ಕೆ ಗಂಟ್ಲೆಲ್ಲ ಆಗಲೇ ಒಂಥರ ಇನ್ಫೆಕ್ಷನ್ ಆದಂಗೆ ಅನಿಸ್ತಾ ಇದೆ. ಅಂದರೆ ಗಂಟ್ಲೆಲ್ಲ ಸ್ವಲ್ಪ ಇಟ್ಕೊಂಡಂಗೆ ಅನಿಸ್ತಾ ಇದೆ. ಅದಕ್ಕೆ ಮಿಷಿನ್ ಮುಂದೆ ಕುತ್ಕೊಳ್ಳುವಾಗ ನಾನು ಜಾಸ್ತಿ ಮಾಸ್ಕ್ ಯೂಸ್ ಮಾಡ್ತೀನಿ. ಇವತ್ತು ಸ್ವಲ್ಪ ಹಾಗೆ ಕುತ್ಕೊಂಡೆ, ಹಂಗಾಗಿ ನನ್ನ ಗಂಟಲೆಲ್ಲ ಸ್ವಲ್ಪ ಇಟ್ಕೊಂಡಂಗೆ ಇಟ್ಕೊಂಡಂಗೆ ಆಗ್ತಾಯಿದೆ. ನನಗೆ ಡಸ್ಟ್ ಅಲರ್ಜಿ ಜಾಸ್ತಿ ಆಗುತ್ತೆ ಬೇಗ. ಸೊ ಹಾಗಾಗಿ ಮಾಸ್ಕ್ ಹಾಕೊಂಡು ಕುತ್ಕೊಬೇಕು. ಇವತ್ತು ಕುತ್ಕೊಳ್ಳೋಕ್ಕಾಗಿಲ್ಲ, ಹಾಗೆ ಕುತ್ಕೊಂಡ್ಬಿಟ್ಟೆ. ಇವಾಗ ಇದನ್ನು ಚೆನ್ನಾಗಿ ಫ್ರಿಲ್ ಹಿಡಿದು ಸ್ಲೀವ್ ಅಟ್ಯಾಚ್ ಮಾಡಿ ಫೈನಲಾಗಿ ಹೇಗೆ ಬಂತು ಡ್ರೆಸ್ಸು ಅಂತೇಳಿ ನಾನು ನಿಮಗೆ ತೋರಿಸ್ತೀನಿ.
ಫೈನಲ್ ಆಗಿ ಸ್ಟಿಚ್ ಎಲ್ಲ ಆಯಿತು. ಸೊ ಇವಾಗ ಇದು ಹೇಗೆ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ನಾನು.
ನೋಡಿ, ಇದು ಫೈನಲ್ ಟಚ್ಚು. ಸೊ ಇವಾಗ ಆಗಿದೆ. ನೀಟಾಗಿ ಎಲ್ಲದನ್ನು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಸೊ ಫೈನಲಾಗಿ ಈ ಥರ ಬಂದಿದೆ. ಇಲ್ಲಂತೂ ಸಿಕ್ಕಾಪಟ್ಟೆ ಬಬ್ಲಿ ಬಬ್ಲಿ ಥರ ಆಗಿದೆ. ಇದು ನರ್ಗೆಲ್ಲ ಹಿಡ್ದಿದ ಮೇಲಂತೂ ತುಂಬ ಚೆನ್ನಾಗಾಯಿತು. ಸೊ ಇವಾಗ ಚೆನ್ನಾಗಿ ಬಲೂನ್ ಥರ ಊದ್ಕೊಳ್ಳುತ್ತೆ. ಇವಾಗ ಇದು ಡ್ರೆಸ್ ಹಾಕೊಂಡ್ರೆ ಒಂಥರ ಚಬಿ ಚಬಿ ಥರ ಕಾಣಿಸ್ತಲ್ಲ ನನ್ನ ಮಗಳು. ಸೊ ಇವಾಗ ಚೆನ್ನಾಗಾಗಿದೆ. ಹೊಲ್ದಿರೋದು ಚೆನ್ನಾಗಿತ್ತು ಅಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ಸ್ ಮಾಡಿ ಚೆನ್ನಾಗಿತ್ತು ಅಂತ. ಸೊ ನನಗೆ ಪೀಸ್ಗಳನ್ನ ತಂದು ಕೊಟ್ಬಿಟ್ರೆ, ಮೆಟೀರಿಯಲ್ಸ್ನ ಹರ್ಸ್ಕೊಂಡು ತೊಗೊಬಂದು ಕೊಟ್ಟರೆ ನೀಟಾಗಿ ಹೊಲ್ಕೋಬೋದು. ಎಷ್ಟು ಟೈಮ್ ಹಿಡಿಯಲ್ಲ. ಇವಾಗಂತೂ ಸಿಕ್ಕಾಪಟ್ಟೆ ಟೈಮ್ ಹಿಡಿತು. ಈ ಆಲ್ಟರ್ನೇಟ್ ಆಲ್ಟರ್ನೇಟ್ ಮಾಡೋದಂದ್ರೆ ಸಿಕ್ಕಾಪಟ್ಟೆ ಟೈಮ್ ಹಿಡಿಯುತ್ತೆ. ಒಂದು ಡ್ರೆಸ್ನ ನೀಟಾಗಿ ಹೊಲ್ಬಿಡ್ಬೋದು, ಆದರೆ ಈ ಆಲ್ಟರ್ನೇಟ್ ಮಾಡೋಕ್ಕಾಗಲ್ಲ, ಸಿಕ್ಕಾಪಟ್ಟೆ ಟೈಮ್ ಹಿಡಿಯುತ್ತೆ. ನನಗಂತೂ ಸಿಕ್ಕಾಪಟ್ಟೆ ಟೈಮ್ ಹಿಡಿತು. ಸೊ ಹತ್ತತ್ರ ಇವಾಗ ಸಂಜೆನೇ ಆಗ್ತಾ ಬರ್ತಾ ಇದೆ ನಾನು ಮಧ್ಯಾಹ್ನ ಇಟ್ಕೊಂಡಿದ್ದಕ್ಕೆ ಈ ಬಟ್ಟೆನ. ತುಂಬ ಒಂಥರ ಸಣ್ಣ ಸಣ್ಣ ಕೆಲಸಗಳು ಜಾಸ್ತಿ, ಫ್ರಿಲ್ ಇಟ್ಕೊಂಡು ಸ್ಟಿಚ್ ಮಾಡೋದು, ಒಳಗಡೆ ಓವರ್ಲಾಕ್ ಮಾಡೋದು, ಸೊ ಇದೆಲ್ಲ ಸಿಕ್ಕಾಪಟ್ಟೆ ಟೈಮ್ ಹಿಡಿಯುತ್ತೆ. ಮತ್ತು ಇಲ್ಲೂ ಅಷ್ಟೇ, ಈ ಈ ಕೆಲಸನೂ ಅಷ್ಟೇ ತುಂಬಾ ಟೈಮ್ ಹಿಡಿಯುತ್ತೆ. ಈ ಥರ ಕೆಲಸಗಳು ಅಟ್ಯಾಚ್ ಮಾಡೋದು, ಓವರ್ಲಾಕ್ ಮಾಡೋದು, ಜಿಗ್ಜಾಗ್ ಮಾಡೋದು, ಒಳಗಡೆ ಒಳಗಡೆನೂ ಅಷ್ಟೇ ಇದಕ್ಕೆಲ್ಲ ಫ್ರಿಲ್ ಹಿಡಿಯೋದು ತುಂಬ ಹಿಂಸೆ ಅಂದರೆ ತುಂಬ ಹಿಂಸೆ. ತುಂಬ ಟೈಮ್ ತಗೋತು ನನಗಂತೂ, ಸಿಕ್ಕಾಪಟ್ಟೆ ಟೈಮ್ ತಗೋತು. ಎರಡು ಬ್ಲೌಸೇ ಹೊಲ್ದು ಬಿಡ್ತಿದ್ದೆ ನಾನು ಇದ್ರ ಟೈಮಲ್ಲಿ. ಸೊ ಅಷ್ಟು ಟೈಮ್ ತಗೋತು. ಕರೆಕ್ಟಾಗಿ
ಊಟ ಮಾಡಿ ನಾನು ಕುತ್ಕೊಂಡಿದ್ದು. ಸೊ ಇವಾಗ ನೋಡಿದ್ರೆ ಸಂಜೆನೇ ಹತ್ತತ್ರ ಆಗೋಯಿತು, ಒಂದೂವರೆ ಆಗಿತ್ತು ನಾನು ಊಟ ಮಾಡಿದಾಗ. ಸೊ ಒಂದೂವರೆ ಊಟ ಮಾಡಿ ಒಂದು ಮುಕ್ಕಾಲು ಅಂತಲೇ ಅಂದ್ಕೊಳ್ಳಿ, ಒಂದು ಮುಕ್ಕಾಲು ಕುತ್ಕೊಂಡಿದ್ದಕ್ಕೆ ಇವಾಗ ಹತ್ತತ್ರ ಐದು ಮುಕ್ಕಾಲು ಆರು ಗಂಟೆ ಆಗಿದೆ. ಸೊ ಎಷ್ಟು ಟೈಮ್ ಬೇಕಾಯಿತು ನನಗಂತೂ ಇದಕ್ಕೆ ತುಂಬಾ ಒಂಥರ ಹಿಂಸೆ ಆಯಿತು. ನನಗೆ ಎರಡು ಮಿಷಿನ್ನ ಇಟ್ಕೊಂಡು ಮಾಡಿದ್ರಿಂದನೇ ಈ ಥರ ಆಗಿದ್ದು. ಅಂದರೆ ಒಂದೇ ಮಿಷಿನಲ್ಲಿ, ಅದು ಪವರ್ ಮಿಷಿನ್ ಇದೆಯಲ್ಲ, ಸೊ ನಾನು ಇವಾಗ ತೋರಿಸಿದ್ನಲ್ಲ ಇಷ್ಟೊತ್ತವರೆಗೂ ಸ್ಟಿಚ್ ಮಾಡಿದ್ದು, ಆ ಮಿಷಿನಲ್ಲಿ ಎಲ್ಲ ಒಂದೇ ಕೆಲಸ ಮಾಡ್ಕೊಳ್ಳೋಕ್ಕಾಗಲ್ಲ, ಯಾಕೆಂದರೆ ಅದರಲ್ಲಿ ಬ್ಯಾಲೆನ್ಸು ಅಷ್ಟು ಮಾಡೋಕ್ಕಾಗಲ್ಲ ಈ ಥರ ಫ್ರಿಲ್ಲೆಲ್ಲ ಹಿಡಿಬೇಕಾದ್ರೆ. ಸೊ ಹಾಗಾಗಿ ಲೆಗ್ ಮಿಷಿನಲ್ಲಿ ಈ ಥರ ಫ್ರಿಲ್ಲೆಲ್ಲ ಇಟ್ಕೊಂಡು ಕೆಲವೊಂದನ್ನು ಲೆಗ್ ಮಿಷಿನಲ್ಲಿ ಇದನ್ನು ಅಷ್ಟೇ ಫ್ರಿಲ್ ಮಾಡಿದ್ದು ಅದರಲ್ಲೇ. ಸೊ ಇದ್ರ ಅದರಲ್ಲಿ ಫ್ರಿಲ್ಲೆಲ್ಲ ಇಟ್ಕೊಂಡಾದಮೇಲೆ ಅಟ್ಯಾಚ್ ಮಾಡುವಾಗ ನಾನು ಆ ಮಿಷಿನ ಯೂಸ್ ಮಾಡಿದೆ. ಸೊ ಹಂಗಾಗಿ ತುಂಬ ಟೈಮ್ ಹಿಡೀತು ಅಂತಲೇ ಹೇಳ್ಬೋದು. ಈ ಆಲ್ಟ್ರೇಷನ್ ಕೆಲಸ ಅಂತಲೇ ಹೀಗೆ ಹೊಲಿವಾಗ ಏನು ಅಷ್ಟು ಅನ್ಸಲ್ಲ, ಬಟ್ ಆಲ್ಟ್ರೇಷನ್ ಮಾಡುವಾಗ ಸಿಕ್ಕಾಪಟ್ಟೆ ಹಿಂಸೆ ಅನಿಸುತ್ತೆ, ಟೈಮ್ ತೊಗೊಳುತ್ತೆ ತುಂಬಾ. ಸೊ ಆದರೂ ಫೈನಲ್ ಆಗಿ ತುಂಬ ಚೆನ್ನಾಗಿ ಬಂದಿದೆ. ನನ್ನ ಮಗಳು ಫುಲ್ ಖುಷಿ ಖುಷಿಯಾಗಿ ಹಾಕೊತಾಳೆ. ಸೊ ನನಗೂ ಫುಲ್ ಖುಷಿ ಆಯಿತು, ಹ್ಯಾಪಿ ಆಯಿತು ನನ್ನ ಮಗಳಿಗೆ ನೀಟಾಗಿ ಒಂದು ಆಲ್ಟರ್ನೇಷನ್ ಮಾಡಿಕೊಟ್ಟೆ ಒಂದು ಡ್ರೆಸ್ನ ಅಂತ. ಇವಾಗ ಸಂಜೆ ಕಸನ ಗುಡಿಸ್ತಾ ಇದ್ದೀನಿ. ಸೊ ಬೆಳಗ್ಗೆಯಿಂದ ಮತ್ತೆ ಕಸ ಗುಡಿಸಿ ನೆಲ ಒರೆಸಿರ್ತೀನಿ. ಸಂಜೆ ಹಾಕಿದಂಗೆ ಸ್ಟಿಚಿಂಗ್ ಮಾಡಿರೋದು, ಥ್ರೆಡ್ಡು, ಬಟ್ಟೆ ಕಟ್ ಮಾಡಿರೋದು ಎಲ್ಲ ಮತ್ತೆ ಕಸ ಆಗುತ್ತೆ.
ಇವತ್ತು ನೈಟ್ ಊಟಕ್ಕೆ ನಾನಿಲ್ಲಿ ಬೆಂಡೆಕಾಯಿ ಸಾಂಬಾರು ಮಾಡ್ತಾಯಿದ್ದೀನಿ. ಸೊ ಈ ಪಾತ್ರೆನ ಬಂದು ನನ್ನ ತಾಯಿ ನನಗೆ ಕೊಡಿಸಿರೋದು. ಸುಮಾರು ಜನ ಹೇಳ್ತಾ ಇರ್ತೀರಾ ವೀಡಿಯೋದಲ್ಲಿ, ಸ್ವಲ್ಪ ಚೆನ್ನಾಗಿರೋ ಪಾತ್ರೆಲಿ ಮಾಡಿ, ಈ ಥರ ಹಳೆ ಪಾತ್ರೆಗಳಲ್ಲೆಲ್ಲ ಅಡುಗೆ ಮಾಡಬೇಡಿ ಅಂತ ಇರ್ತೀರಾ. ಆದರೆ ಇದು ಹಳೆ ಪಾತ್ರೆ ಏನಲ್ಲ, ನಮ್ಮಮ್ಮ ನನಗೆ ಮದುವೆ ಆಗಿದ್ದು ಹೊಸರಲ್ಲಿ ನನಗೆ ಕೊಡಿಸಿರೋ ಪಾತ್ರೆ ಇದು. ಅವ್ರ ನೆನಪಿಗೆ ನಾನು ಯಾವಾಗ್ಲೂ ಈ ಸ ಈ ಪಾತ್ರೆಯಲ್ಲಿ ನಾನು ಸಾಂಬಾರು ಮಾಡ್ತಾ ಇರ್ತೀನಿ. ಬಟ್ ಇದು ಈಗಿನ ಜನ್ರೇ ಜನ್ರೇಷನ್ ಅವರಿಗೆ ಹಳೇದಂತ ಅನಿಸುತ್ತೆ. ಆದರೆ ನಮ್ಮ ತಾಯಿಯವ್ರ ಫೀಲಿಂಗ್ಸು ಅವಾಗೆಲ್ಲ ಅವರು ಇದೇ ಥರ ಪಾತ್ರೆಗಳನ್ನ ತೊಗೊಂಡು ಅಡುಗೆ ಮಾಡ್ತಿದ್ರು ಒಲೆ ಮೇಲೆ. ಸೊ ಅವ್ರ ಕೈ ರುಚಿ ತುಂಬ ಚೆನ್ನಾಗಿರೋದು ಅವಾಗ. ಸೊ ನನಗೆ ಒಂದೊಂದು ಸತಿ ಅನಿಸ್ತಾ ಇರುತ್ತೆ, ನಮ್ಮಮ್ಮ ಕೊಡ್ಸಿರೋ ಪಾತ್ರೆಯಲ್ಲಿ ಅಡುಗೆ ಮಾಡಿದ್ರೆ ನಮ್ಮಮ್ಮ ಮಾಡಿದಷ್ಟೇ ರುಚಿ ಆಗ್ಬೋದು ಅನ್ನೋ ಒಂದು ಫೀಲಿಂಗು. ಸೊ ಹಾಗಾಗಿ ಒಂದೊಂದು ಸತಿ ನೈಟ್ ಅಡುಗೆ ಮಾಡುವಾಗ ಸಾಂಬಾರು ಏನಾದರೂ ಮಾಡುವಾಗ ಈ ಥರ ಪಾತ್ರೆಯಲ್ಲಿ ಮಾಡ್ಕೊತೀನಿ ನಾನು. ಸೊ ಇವಾಗ ಸಾಂಬಾರಿಗೆ ಮಸಾಲೆ ಎಲ್ಲ ರುಬ್ಕೊಂಡಾಗಿದೆ. ಲಾಸ್ಟ್ ಟೈಮ್ ನಾನು ಬೆಂಡೆಕಾಯಿ ಸಾಂಬಾರನ್ನ ಹೇಗೆ ಮಾಡೋದಂತೇಳಿ ತೋರಿಸಿದ್ದೆ ನಾನು. ಚಿಕನ್ ಸಾಂಬಾರು ಥರನೇ ತುಂಬ ರುಚಿಯಾಗಿರುತ್ತೆ, ಚಿಕನ್ ತಿಂದೇ ಇರೋರಿಗೆಲ್ಲ ಈ ರೀತಿ ಮಾಡ್ಕೊಂಡು ತಿನ್ನಿ, ಅದೇ ಥರ ಫೀಲ್ ಆಗುತ್ತೆ ಅಂತ ಹೇಳಿದ್ದೆ ನಾನು. ಆದರೆ ಅದನ್ನು ಎಷ್ಟು ಜನ ಮಾಡ್ಕೊಂಡು ತಿಂದಿದ್ದಾರೋ ನನಗೆ ಗೊತ್ತಿಲ್ಲ. ಬಟ್ ಒಂದು ಒಬ್ಬರು ಇಬ್ಬರು ನನಗೆ ಕಮೆಂಟ್ಸ್ ಮಾಡಿದರೆ ಯಾವುದು ಚೆನ್ನಾಗಿತ್ತು ಮಾಡ್ಕೊಂಡು ತಿಂದ್ವಿ ಅಂತ. ಬಟ್ ಈಗಲೂ ನಾನು ಹೇಳ್ತೀನಿ, ನಿಜವಾಗ್ಲೂ ಮಾಡ್ಕೊಂಡು ತಿನ್ನಿ, ಆ ಥರ ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಚಿಕನ್ಗಿಂತ ಬೆಂಡೆಕಾಯಿ ನಮ್ಮ ದೇಹಕ್ಕೆ ತುಂಬ ಒಳ್ಳೆಯದು. ಸೊ ಹಾಗಾಗಿ ಮಾಡ್ಕೊಂಡು ತಿನ್ನಿ. ಈಗ ಇದು ಒಂದು ಕುದಿ ಬರಬೇಕು. ಸೊ ಹಾಗಾಗಿ ವೆಯ್ಟ್ ಮಾಡ್ತಿದ್ದೀನಿ. ಇದು ಒಂದು ಕುದಿ ಬಂದಮೇಲೆ ಇಲ್ಲಿ ಬೆಂಡೆಕಾಯಿನ ಲೋಳೆ ಹೋಗೋವರೆಗೂ ಚೆನ್ನಾಗಿ ಹುರ್ಕೊಂಡಿದ್ದೀನಿ ನಾನು, ಸ್ವಲ್ಪ ಆಯಿಲ್ ಹಾಕ್ಕೊಂಡು. ಲಾಸ್ಟ್ ಟೈಮ್ ನಾನು ಹೇಗೆ ಮಾಡಿದ್ನೋ ಹಾಗೆ ಮಾಡಿದ್ದೀನಿ. ಲೋಳೆ ಅನ್ನೋದು ಸ್ವಲ್ಪ ಇದ್ದೇ ಇರುತ್ತೆ, ಅದು ಒಳ್ಳೇದು ಇರಬೇಕು. ಸೊ ಹಾಗಾಗಿ ಸ್ವಲ್ಪ ಮಾತ್ರ ನಾನು ಇಲ್ಲಿ ರೋಸ್ಟ್ ಮಾಡ್ಕೊಂಡಿದ್ದೀನಿ ಆಯಿಲ್ ಹಾಕಿ. ಇವಾಗ ಇದನ್ನು ನಾನು ಒಂದು ಕುದಿ ಬಂದ ತಕ್ಷಣ ಹಾಕ್ಕೊತೀನಿ. ನೋಡಿ ಇವಾಗ ಕುದಿ ಬರೋದಕ್ಕೆ ಶುರು ಆಗ್ತಾಯಿದೆ. ಇದನ್ನು ಇವಾಗ ಚೆನ್ನಾಗಿ ಈ ಥರ ತಿರುಗಿಸ್ಕೊಂಬಿಡೋಣ. ಸಾಂಬಾರು ರುಚಿಯಾಗಿ ಬರಬೇಕಂತಂದರೆ ಈ ಮೇಲ್ಗಡೆ ಇದೆಯಲ್ಲ, ಇದನ್ನು ಯಾವುದೇ ಕಾರಣಕ್ಕೂ ನಾವು ಉಕ್ಸ್ಬಾರ್ದು. ಸೊ ಇದು ಉಕ್ಸ್ಬಿಟ್ಟು ಏನಾದರೂ ನಾವು <clears throat> ನನ್ನ ಗಂಟ್ಲು ಒಗ್ಗರಣೆ ಹಾಕಿರೋದಕ್ಕೆ ಕಿಚ್ ಕಿಚಿ ಆಗ್ತಿದೆ.
ಸೊ ಇದನ್ನು ನಾವು ಚೆಲ್ಲದೆ ನೀಟಾಗಿ ಕುದಿಸ್ಕೊಂಡು ಇಟ್ಕೋಬೇಕು ಸಾಂಬಾರನ್ನ. ಒಬ್ರೊಬ್ರು ಏನು ಮಾಡಿಬಿಡ್ತಾರೆ, ಕುದಿ ಬರಲಿ ಅಂತೇಳಿ ಸೀರಿಯಲ್ ಬಂತು ಅಂತ ಹೋಗಿ ನೋಡೋಕೆ ಹೋಗ್ಬಿಡ್ತಾರೆ. ಇದು ಬರ್ರಂತ ಉಕ್ಕಿ ಎಲ್ಲ ಚೆಲ್ಲೋಗ್ಬಿಡುತ್ತೆ. ಸೊ ರುಚಿನೂ ಹೊರ್ಟೋಗುತ್ತೆ. ಸೊ ಹಾಗಾಗಿ ಇದು ಇರಬೇಕು, ಇದು ಎಲ್ಲ ಮಸಾಲೆಯನ್ನು ಇಟ್ಕೊಂಡು ಇಟ್ ಇಟ್ಕೊಂಡಿರುತ್ತೆ. ಸೊ ಇದು ಇದ್ರೇ ಸಾಂಬಾರಲ್ಲಿ ರುಚಿ ಚೆನ್ನಾಗಿರೋದು. ನಮ್ಮಮ್ಮ ಹೇಳಿದ್ದು ನಾನಲ್ಲ, ಇದನ್ನು ನಮ್ಮಮ್ಮ ಯಾವಾಗೂ ನನಗೆ ಹೇಳ್ತಾ ಇರ್ತಿದ್ರು. ಸಾಂಬಾರು ಏನಾದ್ರು ಇಟ್ಬಿಟ್ಟು ಬಂದು ನಾನು ಇದನ್ನು ಉಕ್ಕಿಸ್ಬಿಟ್ಟೆ ಅಂದರೆ ಸಾಂಬಾರಲ್ಲಿರೋ ರುಚಿ ಎಲ್ಲ ಹೋಯ್ತು, ಅದ್ರ ಟೇಸ್ಟೇ ಸಿಕ್ಕಲ್ಲ ಇನ್ಮೇಲೆ ಸಾಂಬಾರು ಅಂತ ಬೈತಾ ಇರ್ತಾರೆ. ಇದರಲ್ಲೇ ಅಂತ ಇರೋದು ನೋಡಿ, ಇದೇನಿದೆಯೋ ಮೇಲ್ಗಡೆ ಉಕ್ಕೊಂಬಂದಿದೆಯಲ್ಲ, ಸೊ ಇದರಲ್ಲೇ ಅಂತೆ ಸಾಂಬಾರಿನ ರುಚಿ ಇರೋದು. ಇದನ್ನೇನಾದರೂ ಉಕ್ಕಿಸಿ ಸ್ಟವ್ ಮೇಲೆಲ್ಲ ಚೆಲ್ಬಿಟ್ಟಿದ್ರೆ ಅಂದರೆ ಅವತ್ತು ನನಗೆ ಗ್ರಾಚಾರ ಪೂಜೆ ಬಿಡಿಸ್ತಾರೆ, ಹೋಯ್ತು ಸಾಂಬಾರೆಲ್ಲ. ಇನ್ ಇನ್ ಕೇಸ್ ಏನಾದರೂ ಊಟ ಮಾಡುವಾಗ ಯಾರಾದರೂ ಸಾಂಬಾರು ಯಾರು ಮಾಡಿದ್ದು ಥೂ ಚೆನ್ನಾಗೇ ಇಲ್ಲ ಅಂತಂದರೆ ಹೇಳ್ತಾರೆ ನಮ್ಮಮ್ಮ, ಸಾಂಬಾರೆಲ್ಲ ಒಗ್ಗರಣೆ ಹಾಕ್ಬಿಟ್ಟು ನೋಡ್ಕೊಂತ ಬಿಟ್ಟು ಬಂದೆ ಉಕ್ಸ್ಬಿಟ್ಟವಳೆ ಅಂತ. ಸೊ ಇವಾಗ ಕುದೀತಿದೆ, ಎಲ್ಲ ಬೆಂಡೆಕಾಯಿನೂ ಹಾಕ್ಕೊಂಡ್ಬಿಡ್ತೀನಿ. ನಿಮ್ಮನೇಲೂ ನಿಮ್ಮಮ್ಮಂದಿರು ಹೀಗೆ ಹೇಳ್ತಾರಾ? ಸೊ ಯಾಕೆ ಹೇಳ್ತಾರೆ ಅಂದರೆ ಅವ್ರ ತಾಯಿದಿರು ಅವ್ರಿಗೆ ಹಂಗಂತ ಹೇಳಿರ್ತಾರೆ. ಸೊ ಅವ್ರು ಕಂಡ್ಕೊಂಡಿರ್ತಾರೆ ಅದರಲ್ಲಿ ರುಚಿ ಸಿಗುವಂಥದ್ದು ಸಾಂಬಾರಲ್ಲಿ ಅದರಲ್ಲೇ ಅಂತ. ಸೊ ಹಾಗಾಗಿ ನಮಗೂ ಅವರು ಅದನ್ನೇ ಹೇಳಿ ಕಲಿಸ್ತಾ ಇರ್ತಾರೆ. ಸೊ ಹಾಗಾಗಿ ನಾನು ನಿಮಗೆ ಹೇಳಿದೆ ಅಷ್ಟೆ. ಸೊ ಬೆಂಡೆಕಾಯಿನೆಲ್ಲ ಹಾಕ್ಕೊಂಡು ಇವಾಗ ಇನ್ನೊಂದು ಕುದಿ ಬರೋವರೆಗೂ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಇವಾಗ ನಾನಿಲ್ಲಿ ಬೆಂಡೆಕಾಯಿ ಹುರ್ಕೊಂಡಿದ್ನಲ್ಲ, ಅದೇ ಬಾಣಲಿಗೆ ನಾನು ನೀರನ್ನು ಹಾಕೋತಾ ಇದ್ದೀನಿ, ಏಕೆಂದರೆ ಇದರಲ್ಲೇ ಮುದ್ದೆ ಮಾಡ್ಕೊಂಬೇಡ ಅಂತ. ಸೊ ಹಾಗಾಗಿ ಇದಕ್ಕೇ ನೀರು ಹಾಕ್ಕೊಂಡು ಮುದ್ದೆಗೆ ಇಟ್ಕೋತಾ ಇದ್ದೀನಿ. ಇವಾಗ ನಾನು ಮುದ್ದೆ ಮಾಡೋ ವಿಡಿಯೋದಲ್ಲೆಲ್ಲ ಹೇಳಿರ್ತೀನಿ, ಹಸಿಟ್ಟನ್ನ ಒಂದು ಬೌಲಿಗೆ ಕಲಿಸ್ಕೊಂಡು ಹಾಕಿ ನೀರನ್ನ ಕುದಿಯೋಕ್ಕೂ ಮುಂಚೆ ಅಂತ. ಬಟ್ ಈಗ ನಾನು ಯಾಕೆ ಈ ರೀತಿ ಹಾಕೋತಿದ್ದೀನಿ ಅಂದರೆ, ಕೆಲವೊಂದು ವೀಡಿಯೋಗಳಲ್ಲಿ ನಾನು ಎಕ್ಸ್ಪ್ಲೇನ್ ಕೂಡ ಮಾಡಿದ್ದೀನಿ. ಬಾಣಲಿನಲ್ಲಿ ನನಗೆ ಮುದ್ದೆ ಮಾಡಿ ಅಭ್ಯಾಸ ಇದೆ, ಸೊ ಹಾಗಾಗಿ ನಾನು ಈ ರೀತಿಯೇ ಹಾಕ್ಕೊಂಡು ಕದ್ಲ್ಕೊಂಡ್ಬಿಡ್ತೀನಿ ಅಂತ. ನಿಮಗೆ ಎಕ್ಸ್ಪೀರಿಯೆನ್ಸ್ ಇದ್ದರೆ ಬಾಣಲಿನಲ್ಲಿ ಮಾಡಿ, ಸೊ ನೀವು ಕೂಡ ಇದೇ ರೀತಿ ಮಾಡ್ಬೋದು, ಗಂಟೇನೂ ಆಗಲ್ಲ. ಎಕ್ಸ್ಪೀರಿಯೆನ್ಸ್ ಇಲ್ಲ ನನಗೆ ಬಾಣಲಿನಲ್ಲಿ ಮಾಡಿ ಅಥವಾ ತಪ್ಪಲಿನಲ್ಲೇ ಮಾಡುವಾಗನೇ ಕೂಡ ಎಷ್ಟೋ ಸತಿ ನನಗೆ ಗಂಟುಗಳಾಗ್ಬಿಡುತ್ತೆ ಅನ್ನೋವಂಥವ್ರು ಒಂದು ಚಿಕ್ಕ ಬೌಲಿಗೆ ಒಂದೆರಡರಿಂದ ಮೂರು ಸ್ಪೂನು ಹಸಿಟ್ಟನ್ನ ಹಾಕ್ಕೊಂಡು ಕದ್ಲ್ಕೊಂಬಿಡಿ. ನೀರನ್ನ ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಗಟ್ಟಿ ಕದ್ಲ್ಕೊಂಬಿಡಿ. ಒಂದು ದೋಸೆ ಹಿಟ್ಟಿನ ಹದ ಮಾಡ್ಕೊತೀವಲ್ಲ ಆ ಥರ ಕದ್ಲ್ಕೊಂಡು ನೀರನ್ನ ಕಾಯಕ್ಕೆ ಇಟ್ಟಿದ್ದೀರ ಇಟ್ಟಿರ್ತೀರಲ್ಲ, ಕುದಿಯುವಾಗ ಹಾಕೊಂಬಿಡಿ. ಕುದಿಯೋಕ್ಕೂ ಮುಂಚೆನೇ ನೀರನ್ನ ಇಟ್ಟಿದ್ದೀರ ಅಂದರೆ ಅದ್ರ ಹಿಂದಿಂದನೇ ನೀವು ಕದ್ಲ್ಕೊಂಡು ಹಾಕೊಂಬಿಡ್ಬೇಕು. ಆವಾಗ ನಿಮಗೆ ಗಂಟಾಗಲ್ಲ, ಮತ್ತು ಗಂಜಿ ಥರ ಇದು ಗಂಜಿ ಥರ ಆಗುತ್ತೆ. ಈ ನೀರು ಇಟ್ಟಿದ್ದೀವಲ್ಲ, ಸೊ ಇದು ಗಂಜಿ ಥರ ಆದಾಗ ನಾವು ಹಸಿಟ್ಟು ಹಾಕಿದಾಗ ಗಂಟಾಗಲ್ಲ, ನೀಟಾಗಿ ಮಿಕ್ಸ್ ಮಾಡ್ಕೊಬೋದು. ಸೊ ಹಾಗಾಗಿ ಈಸಿ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ ಇವತ್ತು. ನನಗಿಲ್ಲಿ ಮುದ್ದೆ ಆಗೋಷ್ಟೊತ್ತಿಗೆ ಸಾಂಬಾರು ಕೂಡ ಆಗೋಗುತ್ತೆ ನೋಡಿ. ಈಗ ಆಲ್ರೆಡಿ ಸಾಂಬಾರು ಕುದೀತಾ ಇದೆ. ಸೊ ಇಲ್ಲಿ ಮುದ್ದೆ ಕೂಡ ಆಗೋಗುತ್ತೆ. ಅಡುಗೆ ಎಲ್ಲ ಆದಮೇಲೆ ನೀಟಾಗಿ ಸ್ಟವ್ ಎಲ್ಲ ಕ್ಲೀನ್ ಮಾಡಿಕೊಂಡು, ಕಿಚನ್ ಕ್ಲೀನ್ ಮಾಡಿಕೊಂಡು, ಪಾತ್ರೆ ಎಲ್ಲ ವಾಶ್ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ ನನಗೆ. ಸೊ ಹಾಗಾಗಿ ಇವತ್ತು ನೈಟ್ ಊಟಕ್ಕೆ ಈ ರೀತಿ ಪ್ರಿಪ್ರೇಷನ್ ನಡೀತಾ ಇದೆ ನೋಡಿ. ಇವಾಗ ಇದು ಗಂಜಿ ಆಗೋದಕ್ಕೆ ಶುರು ಆಗ್ತಿದೆ, ಗಟ್ಟಿ ಆಗ್ತಿದೆ ನೋಡಿ. ಇದು ಇನ್ನೂ ಗಟ್ಟಿ ಆಗಬೇಕು. ಸೊ ಇದು ಇನ್ನೊಂದು ಸ್ವಲ್ಪ ಕುದಿ ಕುದಿಗೆ ಬಂತು ಅಂದರೆ ನಾವು ಹಸಿಟ್ಟು ಹಾಕ್ಕೊಳ್ಳೋಕ್ಕೆ ಈಸಿ ಆಗುತ್ತೆ.
ನಿಮ್ಮ ಹತ್ರ ಯಾವುದೇ ಥರ ಬಾಣಲಿ ಇದ್ರೂ ಕೂಡ ನೀವು ಮುದ್ದೆ ಮಾಡ್ಬೋದು. ಇದೇ ಥರ ಬಾಣಲಿ ಆಗಬೇಕು ಅಂತ ಎಲ್ಲ ಏನಿಲ್ಲ. ನಾನು ತೋರಿಸಿದ್ದೀನಿ ಎಷ್ಟೋ ಮೂರು ಥರ ಬಾಣಲಿಗಳಲ್ಲಿ ನಾನು ಮಾಡಿ ತೋರಿಸಿದ್ದೀನಿ ನಾನು ಆಲ್ರೆಡಿ. ಸೊ ನಿಮಗೆ ಯಾವ ನಿಮ್ಮ ಹತ್ರ ಯಾವ ಬಾಣಲಿ ಇದೆಯೋ ಆ ಬಾಣಲಿನಲ್ಲಿ ನೀವು ಮಾಡ್ಬೋದು, ಚೆನ್ನಾಗೇ ಆಗುತ್ತೆ. ಸೊ ನಾನು ಹೇಳ್ಕೊಟ್ಟಿರೋ ಥರ ಮೆಥಡಲ್ಲಿ ನೀವು ಮಾಡಿದ್ರೆ ಚೆನ್ನಾಗಾಗುತ್ತೆ. ನೋಡಿ, ಇವಾಗ ಇದು ಕುದೀತಿದೆ, ಇದು ಕುದೀತಿದೆ. ಸೊ ಇವಾಗ ನಾವು ಹಸಿಟ್ಟು ಹಾಕ್ಕೊಬೇಕು ಇದಕ್ಕೆ. ನನ್ನ ಮುದ್ದೆ ಅಷ್ಟು ಪರ್ಫೆಕ್ಟಾಗಿ ಆಗೋದಕ್ಕೆ ಕಾರಣ ಏನಂದರೆ ಈ ಬೌಲು. ಸೊ ಈ ಬೌಲ್ನ ನಾನು ಯಾವತ್ತೂ ಮಿಸ್ ಮಾಡಲ್ಲ. ನಾನು ಮುದ್ದೆ ಮಾಡಬೇಕಂದ್ರೆ ಇದು ಇರಲೇಬೇಕು ನನಗೆ. ಸೊ ನನಗೆ ಅಳತೆ ಇದರಲ್ಲಿ ನೀಟಾಗಿ ಗೊತ್ತಾಗ್ಬಿಡುತ್ತೆ ಚೆನ್ನಾಗಿ. ಸೊ ಹಂಗಾಗಿ ನನಗೆ ಈ ಬೌಲ್ ತುಂಬಾ ಹೆಲ್ಪ್ ಆಗುತ್ತೆ ಮುದ್ದೆ ಮಾಡೋಕ್ಕೆ. ನನಗೆಲ್ಲೂ ಗಂಟಾಗಲ್ಲ ನನಗೆ ಈ ಥರ ಮುದ್ದೆ ಮಾಡೋದಕ್ಕೆ. ಸೊ ಸುಮಾರು ಜನಕ್ಕೆ ಪಾಪ ಬಾಣಲಿನಲ್ಲಿ ಮುದ್ದೆ ಮಾಡೋಕ್ಕೋಗಿ ತುಂಬ ಸತಿ ಗಂಟುಗಳಾಗೋಗಿರುತ್ತೆ, ಅದರಲ್ಲಿ ಹೊಂದಿಸ್ಕೊಳ್ಳೋದಕ್ಕೆ ಬರೋದಿಲ್ಲ ಅಂತ ಇರ್ತಾರೆ. ಸೊ ದಯವಿಟ್ಟು ಸ್ವಲ್ಪ ಇನ್ನೂ ಚೆನ್ನಾಗಿ ಟ್ರೈನ್ ಅಪ್ ಮಾಡಿಕೊಂಡು ಆಮೇಲೆ ನೀವು ಮುದ್ದೆನ ಬಾಣಲಿನಲ್ಲಿ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ಇವಾಗ ಹಿಂಗೆ ಹಾಕಿದ್ಮೇಲೆ ಈ ರೀತಿ ಮೇಲ್ಮೇಲೆ ಕದ್ಲುಕೊಂಡ್ಬಿಡ್ಬೇಕು. ಮೇಲ್ಮೇಲೆ ಫಸ್ಟ್ ಈ ಥರ ಹಸಿಟ್ಟನ್ನೆಲ್ಲ ಕದ್ರುಕೊಂಬಿಡಿ. ಆಮೇಲೆ ಇದನ್ನು ಒಳಗಡೆ ಈ ಥರ ಈ ತಪ್ಪಲಿನಲ್ಲಿ ಮಾಡೋದಾದರೆ ಮುದ್ದೆನ ಕದಲೋದಿಲ್ಲ, ಹಸಿಟ್ಟನ್ನ ಕದಲೋದಿಲ್ಲ ಅವರು. ಹಸಿಟ್ಟು ಹಾಕಿದ ತಕ್ಷಣ ಕದಲೋದಕ್ಕೆ ಮಾಡಲ್ಲ, ಅಂದರೆ ಕದಲಿಕ್ಕೆ ಮಾಡಲ್ಲ ಅವರು, ಕದಲಿಸೋದಿಲ್ಲ. ಬಾಂಡಿನ ಮಾಡೋದಿದ್ರೆ ನೀವು ಈ ರೀತಿ ಕದ್ಲುಕೋಬೇಕು, ಆವಾಗಲೇ ಮುದ್ದೆ ಚೆನ್ನಾಗಿ ಬೇಯೋದು, ಹಾಗೆ ಗಂಟುಗಳಾಗಲ್ಲ. ಇಲ್ಲಾಂದರೆ ಗಂಟಾಗ್ಬಿಡುತ್ತೆ. ಬಾಣಲಿ ಯಾಕೋ ಹಿಂಗೆ ಹೆಂಗೋ ತಿರುಗ್ತಾ ಇದೆ. ನನಗೆ ಸಾಂಬಾರಿಗೆ ಒಗ್ಗರಣೆ ಹಾಕಿದಾಗಿಂದ ಸ್ವಲ್ಪ ಗಂಟ್ಲಲ್ಲಿ ಆ ಒಗ್ಗರಣೆ ಘಾಟು ಇಟ್ಕೊಂಡ್ಬಿಟ್ಟಿದೆ. ಸೊ ಇವಾಗ ಇದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಅದಕ್ಕೆ ಎರಡು ಕೈ ಸಪೋರ್ಟ್ ಬೇಕೇ ಬೇಕು. ನನಗೆ ಸ್ವಲ್ಪ ನನ್ನ ಕ್ಯಾಮ್ರಾ ಹೋಲ್ಡರ್ ಒಡೆದೋಗಿದೆ, ಸೊ ಹಂಗಾಗಿ ಕೈ ಕೈಯಲ್ಲೇ ಇಟ್ಕೊಂಡು ನಾನು ವೀಡಿಯೋ ಮಾಡ್ತಾಯಿದ್ದೀನಿ, ಹಾಗಾಗಿ ಅಷ್ಟು ಚೆನ್ನಾಗಿ ಬರ್ತಾಯಿಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ, ಆಮೇಲೆ ನಿಮಗೆ ಮತ್ತೆ ತೋರಿಸ್ತೀನಿ. ನೋಡಿ, ಈ ರೀತಿ ಮಿಕ್ಸ್ ಮಾಡಿ ಇಟ್ಕೊಂಬಿಡಿ. ಆವಾಗ ಮಿಕ್ಸ್ ಮಾಡೋ ಮಾಡಿ ಒಂದು ಸ್ವಲ್ಪ ಹೊತ್ತಾದಮೇಲೆ ಚೆನ್ನಾಗಿ ಈ ರೀತಿ ಹೊಂದಿಸ್ಕೊಂಡು ಇಟ್ಕೊಂಬಿಟ್ರೆ ನಿಮಗೆ ಒಂದೆರಡು ಮೂರು ಗಂಟೆಗಳೇನಾದರೂ ಅದರೊಳಗಡೆ ಇದ್ದರೂ ಕೂಡ ಆ ಗಂಟೆಲ್ಲ ಹೋಗುತ್ತೆ. ನೋಡಿ ಈ ರೀತಿ. ಸೊ ಅದನ್ನು ಹೊಂದಿಸ್ತಾ ಹೊಂದಿಸ್ತಾ ನಮ್ಗೆ ಗಂಟುಗಳು ಸಿಗುತ್ತಲ್ಲ, ಆ ಗಂಟೆಲ್ಲನೂ ನಾವು ಹೊಡ್ಕೊತಾ ಹೋಗ್ಬೋದು. ಇದನ್ನು ಇನ್ನೂ ಚೆನ್ನಾಗಿ ನಾನು ಏನಂತಾರೆ ಹೊಂದಿಸ್ಬೇಕು. ಜಸ್ಟ್ ಇವಾಗ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಇದನ್ನು ಚೆನ್ನಾಗಿ ಬೀಟ್ ಮಾಡಬೇಕು, ಬೀಟ್ ಬೀಟ್ ಆಮೇಲೆ ಇದು ಮುದ್ದೆ ಚೆನ್ನಾಗಿ ಒಂದು ಬೆಣ್ಣೆ ರೀತಿಯಲ್ಲಿ ಬರೋದು. ಸೊ ನಾನು ನಿಮಗೆ ಎಷ್ಟೋ ಸತಿ ಹೇಳಿರ್ತೀನಿ, ಮುದ್ದೆ ಬೆಂದಿದೆ ಅಂತ ಹೆಂಗೆ ಗೊತ್ತಾಗುತ್ತೆ ನಮಗೆ ಅಂತ ಕೆಲವ್ರು ಕೇಳ್ಬೋದು. ಸೊ ಅವರಿಗೆ ನಾನು ಯಾವ ರೀತಿ ಅಂತ ನಾನು ತೋರಿಸಿರ್ತೀನಿ. ನೋಡಿ, ಇವಾಗ ಮುದ್ದೆ ಬೆಂದಿದೆ. ನನ್ನ ಕೈನ ಈ ರೀತಿ ಸ್ವಲ್ಪ ಒದ್ದೆ ಮಾಡ್ಕೊಂಡು ಹಿಂಗೆ ಟಚ್ ಮಾಡಿದ್ರೆ ಅಂಟೋಲ್ಲ. ಸೊ ಹಿಂಗಿದ್ದಾಗ ಮುದ್ದೆ ಬೆಂದಿದೆ ಅಂತ ಗೊತ್ತಾಗುತ್ತೆ. ಸೊ ಇವಾಗ ಇದನ್ನು ಇಳಿಸ್ಕೊಂಡು ಮುದ್ದೆ ಕಟ್ಕೋಬೇಕು.